ಭಾರತದಲ್ಲಿ ಒಂದು ದೊಡ್ಡ ಬದಲಾವಣೆಯಾಗ್ತಾ ಇದೆ. ಭಾರತ ಜಾಗತಿಕ ಸೂಪರ್ ಪವರ್ ಆಗುವ ಕಡೆಗೆ ಹೆಜ್ಜೆಗಳನ್ನು ಇಡ್ತಾ ಇದೆ. ಆರ್ಥಿಕತೆಯಲ್ಲಿ, ಆಡಳಿತದಲ್ಲಿ ಭಾರತ ಸಾಕಷ್ಟು ಪ್ರಗತಿಯನ್ನು ಸಾಧಿಸಿದೆ. ಭಾರತದ ವಿದೇಶಾಂಗ ನೀತಿ ಭಾರತಕ್ಕೆ ತಕ್ಕಂತೆ ರೂಪುಗೊಳ್ತಾ ಇದೆ. ಭಾರತ ಅಭಿವೃದ್ಧಿ ಆಗ್ತಾ ಇದೆ. ಸ್ನೇಹಿತರೆ, ಇಂಟ್ರೆಸ್ಟಿಂಗ್ ಅಂದ್ರೆ, ಬಹಳ ವಿಚಿತ್ರ ಅಂದ್ರೆ, ಮೇಲೆ ಹೇಳಿದ ಸಾಲುಗಳು ಯಾವುದು ಬಿಜೆಪಿ ವಕ್ತಾರರು ಅಥವಾ ಮೋದಿ ಭಕ್ತರು ಮೋದಿ ಸರ್ಕಾರದ ಸಾಧನೆಯನ್ನ ಮಾತ್ರ ವಿಜೃಂಭಿಸಿ ತನ್ನ ಹಣೆ ಮೇಲೆ ಗೋಧಿ ಮೀಡಿಯಾಗಳು ಅಂತ ಸೀಲ್ ಹಾಕಿಸಿಕೊಂಡವರು ಹೇಳಿರೋ ಮಾತಲ್ಲ. ಇದು ಬಹಳ ಇಂಟ್ರೆಸ್ಟಿಂಗ್. ಈ ಹೇಳಿಕೆ ಎಲ್ಲಿಂದ ಬಂದಿದೆ ಅನ್ನೋದು ಇಂಟ್ರೆಸ್ಟಿಂಗ್. ಈ ಹೇಳಿಕೆ ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಭಾರತದ ಪ್ರಬಲ ಶತ್ರು China ಸರ್ಕಾರದ ಮುಖವಾಣಿಯಾಗಿರೋ Global Times ಆರ್ಟಿಕಲ್ನಲ್ಲಿರೋ ಅಂಶಗಳಿವು. China ಸರ್ಕಾರದ ಮುಖವಾಣಿ ಅದು Global Times. ಯಾವಾಗಲೂ ಭಾರತದ ಬಗ್ಗೆ ಬರೀ ಕೆಟ್ಟದ್ದನ್ನೇ ಬರೆಯೋ, ಅವಕಾಶ ಸಿಕ್ಕಾಗ್ಲೆಲ್ಲ ಭಾರತದ ಮೇಲೆ ಗೂಬೆ ಕೂರಿಸೋ, ಕಾಗೆ ಕೂರಿಸೋ, ಇನ್ನೇನೇನೋ ಕೂರಿಸೋ, ಭಾರತದ ವಿರುದ್ಧ ಜಾಗತಿಕವಾಗಿ ಮತ್ತು ಚೀನಾದಲ್ಲಿ ಕೆಟ್ಟ ಒಪಿನಿಯನ್ ರೂಪಿಸೋಕೆ ಅಂತಾನೆ ಬದುಕಿದ್ದೀನಿ ಅಂತ ಬಿಹೇವ್ ಮಾಡೋ ಗ್ಲೋಬಲ್ ಟೈಮ್ಸ್ನಲ್ಲಿ ಪ್ರಿಂಟ್ ಆಗಿರೋ ಸಾಲುಗಳಿವು. Global Times ಪತ್ರಿಕೆಯಲ್ಲಿ ಒಪಿನಿಯನ್ ಪೀಸ್ನಲ್ಲಿ, ಅಭಿಪ್ರಾಯ ಅಂಕಣದಲ್ಲಿ ಚೀನಾದ ಒಬ್ಬ ಸರ್ಕಾರಿ ಅಧಿಕಾರಿ ಬರೆದಿರುವಂತಹ ಆರ್ಟಿಕಲ್ ಇದು. ಚೀನಾದ ಶಾಂಘೈನಲ್ಲಿರೋ ಸರ್ಕಾರಿ ಒಡೆತನದ ಫುದಾನ್ ಯೂನಿವರ್ಸಿಟಿಯಲ್ಲಿ ಸೌತ್ ಏಷ್ಯನ್ ಸ್ಟಡೀಸ್ ಸೆಂಟರ್ ಅಂತ ಇದೆ. ಆ ಸೆಂಟರ್ನ ಡೈರೆಕ್ಟರ್ ಬರೆದಿರೋ ಆರ್ಟಿಕಲ್ ಇದು. Zhang Jiadong ಅಂತ ಇವರ ಹೆಸರು. ಭಾರತವನ್ನ ಹೊಗಳಿದ್ದಾರೆ. ಇಲ್ಲಿ ಇವರ ಹೊಗಳಿಕೆಗಿಂತ ಇದನ್ನ ಅಚ್ಚು ಒತ್ತಿ ವರದಿ ಮಾಡಿರೋ Global Times ಬಗ್ಗೆನೇ ಸಿಕ್ಕಾಪಟ್ಟೆ ಕುತೂಹಲ. ಯಾಕಂದ್ರೆ ಈ Global Times ಅಂದ್ರೇನೆ ಹಾಗೆ, ಅವರು ಯಾವುದೇ ಕಾರಣಕ್ಕೂ ಬೇರೆ ದೇಶದವರನ್ನ ಹೊಗಳಲ್ಲ. ಅದರಲ್ಲೂ ಭಾರತದಂತಹ ವೈರಿ ದೇಶದ ಬಗ್ಗೆ ಅವರಿಗೆ ಯಾವಾಗಲೂ ಒಂದು ತಾತ್ಸಾರನೆ. ಅದಕ್ಕೆ ಕಾರಣ ಈ Global Times China ಸರ್ಕಾರ ಹೇಳಿದಂತೆ ಕೇಳೋ ಪತ್ರಿಕೆ. ಚೈನೀಸ್ ಗವರ್ಮೆಂಟ್ನ ಮೌತ್ ಪೀಸ್ ಇದು. ಚೈನೀಸ್ ಹಾಗೂ ಇಂಗ್ಲಿಷ್ ಭಾಷೆಯಲ್ಲಿ ಪ್ರಕಟ ಆಗುತ್ತೆ. ಚೀನಾದಲ್ಲಿ ಸುಮಾರು 10 ಕೋಟಿ ಜನ ಈ ನ್ಯೂಸ್ ಚಾನಲನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಫಾಲೋ ಮಾಡ್ತಾರೆ. ಸುಮಾರು 26 ಲಕ್ಷ ಮನೆಗಳಿಗೆ ಗ್ಲೋಬಲ್ ಟೈಮ್ಸ್ನ ಪ್ರಿಂಟೆಡ್ ವರ್ಷನ್ ನ್ಯೂಸ್ ಪೇಪರ್ ಹೋಗುತ್ತೆ. ಆನ್ಲೈನಲ್ಲಿ ಪ್ರತಿದಿನ 80 ಲಕ್ಷ ಜನ ಈ ಪೇಪರ್ಗೆ ವಿಸಿಟ್ ಮಾಡ್ತಾರೆ. 25 ಲಕ್ಷ ಜನ Global Times ಆ್ಯಪನ್ನು ಯೂಸ್ ಮಾಡ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಆಗಲೇ ಹೇಳಿದ ಹಾಗೆ ಅದು ಚೀನಾದ ಸರ್ಕಾರಿ ಮಾಧ್ಯಮ. ಇಷ್ಟಾದರೂ ಈಗ ಒಂದು ದೊಡ್ಡ ಆರ್ಟಿಕಲ್ನಲ್ಲಿ ಭಾರತವನ್ನು ಹೊಗಳಿ ಹೊಗಳಿ ಅಟಕೇರಿಸ್ಬಿಟ್ಟಿದ್ದಾರೆ. ಭಾರತದ ಸಾಧನೆಯನ್ನು ಪ್ರಕಟ ಮಾಡಲಾಗಿದೆ.
ಮೋದಿ ಸರ್ಕಾರದ ಗುಣಗಾನ ಮಾಡಲಾಗಿದೆ. ಹಾಗಿದ್ರೆ ಗ್ಲೋಬಲ್ ಟೈಮ್ಸ್ನಲ್ಲಿ ಏನಿದೆ, China ಪ್ರೊಫೆಸರ್ ಭಾರತದ ಬಗ್ಗೆ ಹೇಳಿರೋದೇನು, ಈ Bharat Narrative ಅಂದರೆ ಏನು, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಪತ್ರಿಕೆಯಲ್ಲಿ ಏನಿದೆ ಸ್ನೇಹಿತರೆ, ಜನವರಿ 2, 2024ರಲ್ಲಿ ಚೀನಾದ ಸ್ಥಳೀಯ ಕಾಲಮಾನ 9:28 ಈ ಅಂಕಣವನ್ನು ಪ್ರಕಟ ಮಾಡಲಾಗಿದೆ. Zhang Jiadong ಏನು ಹೇಳಿದ್ದಾರೆ ಅಂದರೆ, ನಾನು ಭಾರತಕ್ಕೆ ರೀಸೆಂಟಾಗಿ 2 ಸಲ ವಿಸಿಟ್ ಮಾಡಿದ್ದೆ. ಇದು 4 ವರ್ಷಗಳ ನಂತರ ನಾನು ಮಾಡಿದ ಮೊದಲ ಭೇಟಿಯಾಗಿತ್ತು. ಈ ಟ್ರಿಪ್ಸಲ್ಲಿ ನಾನು ಕಳೆದ 4 ವರ್ಷಗಳಲ್ಲಿ ಭಾರತದಲ್ಲಿ ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಆಗಿರೋ ಟ್ರಿಮೆಂಡಸ್ ಅಂದರೆ ಅತಿದೊಡ್ಡ ಬದಲಾವಣೆಗಳನ್ನು ಗಮನಿಸಿದೆ. ಭಾರತ ಆರ್ಥಿಕ ಅಭಿವೃದ್ಧಿಯಲ್ಲಿ ಹಾಗೂ ಸೋಷಿಯಲ್ ಗವರ್ನೆನ್ಸ್ನಲ್ಲಿ ಅತ್ಯುತ್ತಮ ಫಲಿತಾಂಶವನ್ನು ಕಂಡಿದೆ. ಭಾರತ ಗ್ರೇಟ್ ಪವರ್ ಆಗೋ ಕನಸು ನಿಜವಾಗೋ ಕಡೆಗೆ ಹೊರಳ್ತಾ ಇದೆ. ಆದರೂ ಈ ದಾರಿಯಲ್ಲಿ ಸಾಕಷ್ಟು ರಿಸ್ಕ್ ಕೂಡ ಇದೆ ಅಂತ ಚೀನಾದ ಪ್ರೊಫೆಸರ್ ಬರೆದಿದ್ದಾರೆ. ಅಲ್ಲದೆ ಭಾರತದ ಆರ್ಥಿಕ ಅಭಿವೃದ್ಧಿಯಲ್ಲಿ ದೊಡ್ಡ ಚೇಂಜಸ್ ಆಗಿದೆ. ಅವರ ಆರ್ಥಿಕತೆ ಮೊಮೆಂಟಮ್ ಪಡ್ಕೊಂಡಿದೆ, ಅಂದರೆ ಹೊಸ ವೇಗವನ್ನು ಪಡ್ಕೊಂಡಿದೆ. ಮೇಜರ್ ಎಕಾನಮಿ ಆಗೋ ಕಡೆಗೆ ಅವರು ಫಾಸ್ಟ್ ಆಗಿ ಮೂವ್ ಆಗ್ತಿದ್ದಾರೆ. ಭಾರತ ನಗರಾಡಳಿತದಲ್ಲೂ ಉತ್ತಮ ಪ್ರಗತಿಯನ್ನು ಕಾಣ್ತಾ ಇದೆ. ಅದರಲ್ಲಿನ ನಗರಗಳು ಬೆಳೀತಾ ಇದ್ದಾವೆ. ಮುಂಚೆ ಅಂದರೆ 4 ವರ್ಷಗಳ ಹಿಂದೆ ವಿಮಾನದಿಂದ ಕೆಳಗಿಳಿದ ತಕ್ಷಣ ಒಂದು ರೀತಿ ವಾಸನೆ ಬರ್ತಾ ಇತ್ತು, ಆದರೆ ಈಗ ಅದು ಕಾಣಿಸ್ತಾ ಇಲ್ಲ. ದಿಲ್ಲಿಯ ಪರಿಸರದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ ಅಂತ ಹೇಳಿದ್ದಾರೆ. ಭಾರತೀಯರ ಆಟಿಟ್ಯೂಡ್ನಲ್ಲಿ ಚೇಂಜ್. ಏನೋ ಭಾರತದ ಅಧಿಕಾರಿಗಳ ಬಗ್ಗೆ, ಭಾರತೀಯರ ಬಗ್ಗೆ ಕೂಡ ಅವರು ಹೇಳಿದ್ದಾರೆ. ನಾವು ಭಾರತದ ಪ್ರತಿನಿಧಿಗಳೊಂದಿಗೆ ಮಾತನಾಡುವಾಗ ಚೇಂಜಸ್ ಕಂಡ್ವಿ, ಹಠಮಾರಿಗಳ ಥರ ಬಿಹೇವ್ ಮಾಡಲಿಲ್ಲ. ಅವರು ಚೀನಾದ ಸ್ಕಾಲರ್ಗಳೊಂದಿಗೆ ತುಂಬ ರಿಲ್ಯಾಕ್ಸ್ ಆಗಿ, ಶಾಂತವಾಗಿ, ಕಾಮ್ ಆಗಿ ಮಾತನಾಡಿದ್ರು. ಭಾರತ ಹಾಗೂ China ನಡುವಿನ ವ್ಯಾಪಾರಿ ಅಸಮತೋಲನದ ಬಗ್ಗೆ ಅವರು ಹೆಚ್ಚು ಮಾತನಾಡ್ತಾ ಇದ್ರು. ವ್ಯಾಪಾರಿ ಕೊರತೆಯನ್ನ ಸರಿದೂಗಿಸೋಕೆ ಚೀನಾದವರು ಏನು ಕ್ರಮ ತಗೊಂಡ್ರು ಅಂತ ಅದನ್ನ ಪ್ರಶ್ನೆ ಮಾಡ್ತಾ ಇದ್ರು. ಜೊತೆಗೆ ಭಾರತದ ರಫ್ತನ್ನ ಕೂಡ ಹೆಚ್ಚು ಮಾಡೋ ಬಗ್ಗೆ ಅವರು ಚರ್ಚೆ ಮಾಡ್ತಾ ಇದ್ರು. ಚೀನಾದೊಂದಿಗೆ ವ್ಯಾಪಾರಿ ಕೊರತೆಯನ್ನ ಕಮ್ಮಿ ಮಾಡೋಕೆ ಅವರು ಅನೇಕ ಇನಿಷಿಯೇಟಿವ್ ತಗೊಳ್ಳೋಕೆ ಪ್ಲಾನ್ ಮಾಡ್ತಿದ್ದಾರೆ. ಅಲ್ಲದೆ ಭಾರತದಿಂದ ಚೀನಾಗೆ ಆಗೋ ರಫ್ತನ್ನ ಹೆಚ್ಚು ಮಾಡೋ ಕಡೆಗೆ ಅವರು ಗಮನವನ್ನ ಕೊಡ್ತಾ ಇದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸೋಷಿಯಲ್ ಡೆವಲಪ್ಮೆಂಟ್ನಲ್ಲಿ ಅವರು ಅಭಿವೃದ್ಧಿಯನ್ನ ಸಾಧಿಸ್ತಾ ಇದ್ದಾರೆ. ಭಾರತೀಯರು ತಮ್ಮ ಬಗ್ಗೆ ತುಂಬಾ ಕಾನ್ಫಿಡೆಂಟ್ ಆಗಿದ್ದಾರೆ, ಪ್ರೊಆಕ್ಟಿವ್ ಆಗಿದ್ದಾರೆ, Bharat Narrative ಅನ್ನ ಡೆವಲಪ್ ಮಾಡ್ತಾ ಇದ್ದಾರೆ ಅಂತ ಚೀನಾದ ಆ ಪ್ರೊಫೆಸರ್ ಭಾರತವನ್ನ ಹೊಗಳಿದ್ದಾರೆ. ಗ್ರೇಟ್ ಪವರ್ ಸ್ಟ್ರಾಟಜಿ. ಇನ್ನು ಗ್ಲೋಬಲ್ ಟೈಮ್ಸ್ಗೆ ಬರೆದಿರೋ ಈ ಆರ್ಟಿಕಲ್ನಲ್ಲಿ ಭಾರತದ ವಿದೇಶಾಂಗ ನೀತಿ ಬಗ್ಗೆ ಕೂಡ ಉಲ್ಲೇಖ ಮಾಡಲಾಗಿದೆ. ರಾಜತಾಂತ್ರಿಕವಾಗಿ ಭಾರತ ಗ್ರೇಟ್ ಪವರ್ ಆಗೋ ಕಡೆಗೆ ಶಿಫ್ಟ್ ಆಗ್ತಾ ಇದೆ. ಭಾರತದ ವಿದೇಶಾಂಗ ನೀತಿಯಲ್ಲಿ ತುಂಬಾ ಬದಲಾವಣೆಯಾಗಿದೆ. ಭಾರತದಲ್ಲಿ PM ಆಗಿ ನರೇಂದ್ರ ಮೋದಿ ಅಧಿಕಾರ ಸ್ವೀಕರಿಸಿದ ನಂತರ ಅವರು ಅನೇಕ ದೇಶಗಳೊಂದಿಗೆ ಹಲವು ಸ್ಟ್ರಾಟಜಿಕ್ ಒಪ್ಪಂದಗಳನ್ನು ಮಾಡಿಕೊಂಡಿದ್ದಾರೆ. ಅಮೆರಿಕ, Russia, ಜಪಾನ್ ಸೇರಿ ಅನೇಕ ದೇಶಗಳೊಂದಿಗೆ ಸ್ಟ್ರಾಟಜಿಕ್ ಒಪ್ಪಂದ ಇದೆ. ಭಾರತದ ವಿದೇಶಾಂಗ ನೀತಿಯ ತಂತ್ರಗಾರಿಕೆ ಭಾರತವನ್ನು ಗ್ಲೋಬಲ್ ಪವರ್ ಮಾಡೋ ಉದ್ದೇಶವನ್ನು ಹೊಂದಿದೆ ಅನ್ನೋದು ಕ್ಲಿಯರ್ ಆಗಿದೆ.
Russia Ukraine ಸಂಘರ್ಷದಲ್ಲಿ ಭಾರತ ಡಿಸ್ಟೆನ್ಸ್ ಮೇಂಟೈನ್ ಮಾಡಿತ್ತು, ಸಮಾನ ಅಂತರವನ್ನು ಕಾಯ್ಕೊಂಡಿತ್ತು. ಮುಂಚೆ ಪಾಶ್ಚಿಮಾತ್ಯ ದೇಶಗಳ ಬಗ್ಗೆ ಭಾರತಕ್ಕೊಂದು ರೀತಿ ಅಳುಕು, ಅಂಜಿಕೆ ಎಲ್ಲ ಇತ್ತು. ಬಟ್ ಈಗ ಅದು ಕಮ್ಮಿಯಾಗಿದೆ. ಅವರು ಪಾಶ್ಚಿಮಾತ್ಯ ದೇಶಗಳಲ್ಲಿ ಅನಿವಾಸಿ ಭಾರತೀಯರಿಗೋಸ್ಕರ ಕಾರ್ಯಕ್ರಮಗಳನ್ನು ಮಾತ್ರ ಮಾಡೋದಲ್ಲ, ಅದನ್ನು ಮೀರಿ ಆ ದೇಶಗಳೊಂದಿಗೆ ಭಾರತ ಹೆಚ್ಚು ವ್ಯವಹಾರ ಮಾಡೋಕ್ಕೂ ಈಗ ರೆಡಿಯಾಗಿದೆ ಅಂತ ಬರೆದಿದ್ದಾರೆ. ಜೊತೆಗೆ ಭಾರತ ಸಾಂಸ್ಕೃತಿಕವಾಗಿ ಹಾಗೂ ರಾಜಕೀಯವಾಗಿ ಇಂಡಿಯನ್ ಫೀಚರ್, ಅಂದರೆ ಭಾರತದ ಮಾದರಿಯಲ್ಲಿ, ಭಾರತದ ಸ್ಟೈಲ್ನಲ್ಲಿ ವ್ಯವಹಾರ ಮಾಡೋಕೆ ಹೋಗ್ತಾ ಇದೆ. ಭಾರತದ ಮಾದರಿಯ ಡೆಮೊಕ್ರೆಟಿಕ್ ಪಾಲಿಟಿಕ್ಸ್ಗೆ ಒತ್ತನ್ನು ಕೊಡ್ತಾ ಇದೆ. ಬಿಜೆಪಿಯ ಮಾಜಿ ಜನರಲ್ ಸೆಕ್ರೆಟರಿ Ram Madhav ಕೂಡ ಭಾರತ ಮಾದರಿಯ ಡೆಮೋಕ್ರಸಿ ಬೇಕು ಅಂತ ಹೇಳಿಕೆಯನ್ನು ಕೊಟ್ಟಿದ್ರು ಅಂತ ಆ ಲೇಖನದಲ್ಲಿ Ram Madhav ಹೆಸರನ್ನ ಕೂಡ ಉಲ್ಲೇಖ ಮಾಡಲಾಗಿದೆ. ಭಾರತ್ ನ್ಯಾರೇಟಿವ್ಗೆ ಒತ್ತು. ಏನೋ ಜಾಂಗ್ ಬರ್ತಿರೋ ಆರ್ಟಿಕಲ್ನಲ್ಲಿ ಈ ವಿಚಾರವನ್ನು ಕೂಡ ಡಿಸ್ಕಸ್ ಮಾಡಿದ್ದಾರೆ. ಭಾರತ ಕೇವಲ ರಾಜಕೀಯವಾಗಿ ಮಾತ್ರ ಬೆಳಿಬೇಕು ಅಂತ ಯೋಚನೆ ಮಾಡ್ತಾ ಇಲ್ಲ, ಅವರು ಸಾಂಸ್ಕೃತಿಕವಾಗಿ ಮತ್ತು ರಾಜಕೀಯವಾಗೂ ಕೂಡ ವರ್ಲ್ಡ್ ಮೆಂಟರ್ ಆಗೋಕೆ, ಅಂದರೆ ಜಗತ್ತಲ್ಲಿ ಪ್ರಭಾವಶಾಲಿಯಾಗೋಕೆ ನೋಡ್ತಾ ಇದ್ದಾರೆ. 2023ರಲ್ಲಿ ಡಿಸೆಂಬರ್ನಲ್ಲಿ ಭಾರತದಲ್ಲಿ Indian Council for Cultural Relations ಅನ್ನೊಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ನಾಲೆಜ್ ಇಂಡಿಯಾ ವಿಸಿಟರ್ಸ್ ಪ್ರೋಗ್ರಾಮ್ ಅಂತ ಕಾರ್ಯಕ್ರಮದ ಹೆಸರಿತ್ತು. 35 ರಾಷ್ಟ್ರಗಳಿಂದ 75ಕ್ಕೂ ಅಧಿಕ ಸ್ಕಾಲರ್ಗಳನ್ನು ಅಲ್ಲಿ ಸೇರಿಸಲಾಗಿತ್ತು. ಆ ಟೈಮ್ನಲ್ಲಿ ಭಾರತದ ವಿದೇಶಾಂಗ ಸಚಿವ S Jaishankar ಅವರು Bharat Narrative ಬಿಲ್ಡ್ ಮಾಡೋದ್ರ ಬಗ್ಗೆ ಹೆಚ್ಚಿನ ಇಂಪಾರ್ಟೆನ್ಸ್ ಕೊಟ್ಟು ಮಾತನಾಡ್ತಾ ಇದ್ರು. Bharat Narrative ಅನ್ನೋದು ಆರ್ಥಿಕತೆ, ಅಭಿವೃದ್ಧಿ, ರಾಜಕೀಯ, ಸಾಂಸ್ಕೃತಿಕತೆಯನ್ನು ಒಳಗೊಂಡಿದೆ. ಇದು ಭಾರತದ ಸಂಸ್ಕೃತಿಯನ್ನು ಮಾತ್ರ ಹೇಳೋದಲ್ಲ, ಅಥವಾ ಟೂರಿಸ್ಟ್ಗಳನ್ನು ಸೆಳೆಯೋಕೆ ಮಾತ್ರ ಇಲ್ಲ, ಅಥವಾ ಕೇವಲ ಭಾರತದ ಹಿತಾಸಕ್ತಿಯನ್ನು ಮಾತ್ರ ಮೈಂಡಲ್ಲಿ ಇಟ್ಕೊಂಡು ಇದನ್ನು ಸೆಟ್ ಮಾಡ್ತಾ ಇಲ್ಲ. ಈ Bharat Narrative ಅನ್ನೋದು ಭಾರತವನ್ನೋದು ಜಾಗತಿಕ ಶಕ್ತಿಯಾಗಿ ಅಥವಾ ಗ್ಲೋಬಲ್ ಪವರ್ ಆಗಿ ರೂಪಿಸುವ ಚಿಂತನೆಯನ್ನ ಕೂಡ ಒಳಗೊಂಡಿದೆ ಅಂತ ಚೀನಾದ ಪ್ರೊಫೆಸರ್ ಹೇಳಿದ್ದಾರೆ. ಅಲ್ಲದೆ ಭಾರತದ ಪಾಲಿಸಿ ಸಮಯಕ್ಕೆ ತಕ್ಕಂತೆ ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಚೇಂಜ್ ಆಗ್ತಾ ಇತ್ತು. ಭಾರತ ಯಾವಾಗಲೂ ತನ್ನಂತಾನು ವರ್ಲ್ಡ್ ಪವರ್ ಅಂತ ಕನ್ಸಿಡರ್ ಮಾಡ್ತಾ ಇತ್ತು. ಆದರೆ ಕಳೆದ 10 ವರ್ಷಕ್ಕಿಂತ ಕಡಿಮೆ ಅವಧಿಯಲ್ಲಿ ಅವರು ಮಲ್ಟಿ ಬ್ಯಾಲೆನ್ಸಿಂಗ್ನಿಂದ ಮಲ್ಟಿ ಅಲೈನ್ಮೆಂಟ್ ಕಡೆಗೆ ಶಿಫ್ಟ್ ಆಗಿದ್ದಾರೆ. ಅಂದರೆ ಜಗತ್ತು ಎರಡು ಕಡೆ ಧ್ರುವೀಕರಣ ಆಗಿರುವಾಗ ಎಲ್ಲ ದೇಶಗಳೊಂದಿಗೆ ಬ್ಯಾಲೆನ್ಸ್ ಮಾಡೋದನ್ನು ಬಿಟ್ಟು ಅವರು ಎಲ್ಲರೊಂದಿಗೂ ಸಂಪರ್ಕ ಸಾಧಿಸೋದನ್ನು ರೂಢಿಸ್ಕೊಂಡಿದ್ದಾರೆ. ಈ ರೀತಿಯ ಬೆಳವಣಿಗೆಗಳು ಇಂಟರ್ನ್ಯಾಷನಲ್ ರಿಲೇಷನ್ನಲ್ಲಿ ಕಾಣೋದು ತುಂಬಾ ವಿರಳ. ಅಂದ್ರೆ ಭಾರತ ಅಷ್ಟೊಂದು ಫಾಸ್ಟ್ ಆಗಿ, ಎಫೆಕ್ಟಿವ್ ಆಗಿ ತನ್ನ ವಿದೇಶಾಂಗ ನೀತಿಯಲ್ಲಿ ಚೇಂಜಸ್ ಅನ್ನ ಮಾಡಿಕೊಂಡಿದೆ ಅಂತ ಇವರು ಬರೆದಿದ್ದಾರೆ ಗ್ಲೋಬಲ್ ಟೈಮ್ಸ್ನಲ್ಲಿ. ಅಲ್ಲದೆ ಭಾರತ ವಾಸ್ತವದಲ್ಲಿ ಒಂದು ಮೇಜರ್ ಪವರ್, ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಅಲ್ಲಿ ಆಗ್ತಿರೋ ಬದಲಾವಣೆಗಳು ನಮಗೆ ಮತ್ತು ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ಚಾಲೆಂಜಸ್ ಅನ್ನ ತಂದಿಡ್ತವೆ. ಭಾರತ ಹೊಸ ಜಿಯೋಪಾಲಿಟಿಕಲ್ ಫ್ಯಾಕ್ಟರ್ ಆಗ್ತಾ ಇದೆ. ಹಲವು ದೇಶಗಳು ಇದನ್ನು ಕನ್ಸಿಡರ್ ಮಾಡಬೇಕಾದ ಅಗತ್ಯ ಇದೆ ಅಂತ ಭಾರತದ ಬಗ್ಗೆ, ಭಾರತದ ಅಭಿವೃದ್ಧಿಯ ಬಗ್ಗೆ ಮತ್ತು ಭಾರತದ ಗ್ಲೋಬಲ್ ಪ್ರೆಸೆನ್ಸ್ ಬಗ್ಗೆ, ಆ ಪವರ್ ಪ್ರೆಸೆನ್ಸ್ ಬಗ್ಗೆ ಅವರು ಆರ್ಟಿಕಲ್ನಲ್ಲಿ ಡೀಟೇಲ್ ಆಗಿ ಬರೆದಿದ್ದಾರೆ. ಸ್ನೇಹಿತರೆ, ಇಲ್ಲಿ ಭಾರತ ಅಭಿವೃದ್ಧಿ ಹೊಂದಿದೆಯಾ, ಅಭಿವೃದ್ಧಿ ಹೊಂದಿಲ್ವಾ, ಚೇಂಜ್ ಆಗಿದೆಯಾ ಆಗಿಲ್ವಾ, ಅದು ಎಷ್ಟರ ಮಟ್ಟಿಗೆ ಅನ್ನೋದು ಪ್ರತಿಯೊಬ್ಬರ ದೃಷ್ಟಿಕೋನದ ಮೇಲೆ ಚೇಂಜ್ ಆಗುತ್ತೆ. ಒಬ್ಬ ವ್ಯಕ್ತಿಗೆ ತುಂಬ ಆಗಿದೆ ಅಂತ ಅನಿಸ್ಬೋದು, ಇನ್ನು ಕೆಲ ವ್ಯಕ್ತಿಗಳಿಗೆ ಆಗಿಲ್ಲ ಅಂತ ಅನಿಸ್ಬೋದು, ಇನ್ನು ಕೆಲ ವ್ಯಕ್ತಿಗೆ ಮಧ್ಯದಲ್ಲಿದೆ ಅಂತ ಅನಿಸ್ಬೋದು. ವೈಯಕ್ತಿಕವಾಗಿ ಏನನ್ಸುತ್ತೆ ಅದು ಡಿಫ್ರೆಂಟ್. ಆದರೆ ಓವರ್ ಆಲ್ ನೋಡಿದಾಗ ಒಂದು ದೇಶ ಅಭಿವೃದ್ಧಿ ಆಗಿದೆಯಾ, ಈ ಹಿಂದೆ ಇದ್ದದಕ್ಕಿಂತ ಈಗ ಮುಂದೆ ಬಂದಿದೆಯಾ ಅನ್ನೋದನ್ನು ಕೌಂಟ್ ಮಾಡಿ ನೋಡಿದಾಗ ಈ ಚೀನಾದ ಈ ಪ್ರೊಫೆಸರ್ ಫುದಾನ್ ಯೂನಿವರ್ಸಿಟಿ, ಅದು ಕೂಡ ಸರ್ಕಾರಿ ಯೂನಿವರ್ಸಿಟಿ, ಅವರು ಸರ್ಕಾರಿ ಪತ್ರಿಕೆ ಗ್ಲೋಬಲ್ ಟೈಮ್ಸ್ನಲ್ಲಿ ಈ ರೀತಿಯೆಲ್ಲ ವಿಶ್ಲೇಷಣೆ ಮಾಡಿದ್ದಾರೆ ಅಭಿವೃದ್ಧಿ ಆಗಿದೆಯಾ ಇಲ್ವಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ. ಆದರೆ ಇಲ್ಲಿ ಗಮನಿಸಬೇಕಾಗಿರೋ ಎಲ್ಲಕ್ಕಿಂತ ದೊಡ್ಡ ಅಂಶ ಅಂದರೆ ಗ್ಲೋಬಲ್ ಟೈಮ್ಸ್ನವರು ಹೊಗಳಿ ಭಾರತವನ್ನು ಜಾಗತಿಕ ಶಕ್ತಿ ಅಂತ ಒಪ್ಕೊಂಡಿರೋದು, ಅದು ಗಮನಿಸಬೇಕಾಗಿರೋ ಅಂಶ. ಅದು ಸಣ್ಣ ವಿಚಾರ ಖಂಡಿತ ಅಲ್ಲ. ಯಾಕಂದರೆ ಚೀನಾದವರಿಗೆ ಭಾರತದ ಬಗ್ಗೆ ಒಂದು ಆತಂಕ, ಜಲಸ್ ಇದ್ದೇ ಇದೆ. ಆದರೂ ಕೂಡ ಯಾವ ಮಟ್ಟಿಗೆ ಭಾರತವನ್ನು ಸೈಡಲ್ಲಿಡೋಕ್ಕೆ ಪ್ರಯತ್ನ ಪಡ್ತಾರೆ ಅಂದರೆ ಜಾಗತಿಕ ವೇದಿಕೆಗಳಲ್ಲಿ ಒಂದು ರೀತಿ ದೊಡ್ಡಪ್ಪನ ಮಗನ ಥರ ಬಿಹೇವ್ ಮಾಡ್ತಾರೆ ಅವರು. ಭಾರತ ನಮಗೆ ಕಾಂಪಿಟೇಟರ್ ಅಲ್ಲ, ನಮ್ಮ ಕಾಂಪಿಟೇಷನ್ ಏನಿದ್ರು ಕೂಡ ಅಮೆರಿಕದ ಹತ್ರ, ಭಾರತ ಸಣ್ಣ ಪವರ್, ರೀಜನಲ್ ಪವರ್ ಅವರು, ನಾವು ಗ್ಲೋಬಲ್ ಪವರ್ ಅಂಥೇಳಿ ಯಾವಾಗಲೂ ಕೂಡ China ಬಿಂಬಿಸುತ್ತೆ. ಅದರಲ್ಲೂ ಈ Global Times ಇದೆಯಲ್ಲ, China ಸರ್ಕಾರದ ಮುಖವಾಣಿ, ಇದಂತೂ ಭಾರತ ವಿರೋಧಿ ಆರ್ಟಿಕಲ್ಗಳನ್ನು, ಸುದ್ದಿಯನ್ನು ಬರಿತಾನೆ ಇರುತ್ತೆ. ಇಷ್ಟೆಲ್ಲ ಇದ್ರೂ ಈಗ ಈ ಆರ್ಟಿಕಲ್ ಗ್ಲೋಬಲ್ ಟೈಮ್ಸ್ನಲ್ಲಿ ಪಬ್ಲಿಷ್ ಆಗಿರೋದು ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್. ಅದರಲ್ಲೂ ಈಗ China ಪರಿಸ್ಥಿತಿ ಅಷ್ಟೊಂದು ಚೆನ್ನಾಗಿಲ್ಲ. ಇತ್ತೀಚೆಗೆ ಚೀನಾದಲ್ಲಿ ಜಿನ್ಪಿಂಗ್ ವಿರೋಧಿ ನಿಲುವುಗಳು ಜಾಸ್ತಿ ಆಗ್ತಾ ಇದೆ. ಜಿನ್ಪಿಂಗ್ ಚೀನಾವನ್ನ ಕಟ್ಟರ್ ಕಮ್ಯುನಿಸ್ಟ್ ರಾಷ್ಟ್ರವನ್ನಾಗಿ ಮಾಡ್ತಿದ್ದಾರೆ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ. ಅಲ್ಲಿನ ಹೆಚ್ಚಿನ ಜನರಿಗೂ ಕೂಡ ಅದು ಇಷ್ಟ ಇಲ್ಲ. ಅಲ್ಲಿನ ಕೆಲ ಕಮ್ಯುನಿಸ್ಟ್ ನಾಯಕರುಗಳಿಗೂ ಕೂಡ, ಎದುರಾಳಿ ಬಣದವ್ರಿಗೂ ಕೂಡ ಅದು ಇಷ್ಟ ಇಲ್ಲ. ಹೀಗಿರ್ಬೇಕಾದ್ರೆ ಕೋಟ್ಯಂತರ ಜನ ಓದೋ ಪತ್ರಿಕೆಯಲ್ಲಿ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರದ ಬಗ್ಗೆ, ಪಾರ್ಲಿಮೆಂಟರಿ ಡೆಮಾಕ್ರಸಿಯನ್ನು ಹೊಂದಿರೋ ಭಾರತದಂತಹ ರಾಷ್ಟ್ರದ ಬಗ್ಗೆ ಹೊಗಳಿ ಸುದ್ದಿ ಪ್ರಕಟ ಮಾಡೋದು ನಿಜಕ್ಕೂ ಬಹಳ ದೊಡ್ಡ ಬೆಳವಣಿಗೆ. ಈ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.